ನಮಸ್ತೆ, welcome back to my channel. ನಾನಿವತ್ತು ಎಲ್ಲೋಗ್ತಿದ್ದೀನಿ ಅನ್ನೋದನ್ನು ಕಂಪ್ಲೀಟ್ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಒಳಗಡೆ ನಡ್ಕೊಂಡು ಬರ್ತಿದ್ದೀನಿ, ಇನ್ನೂ ಸಿಗ್ತಾ ಇಲ್ಲ, ನೋಡಲೇಬೇಕು. ಈಗ ಒಂದು ನದಿ ಸಿಕ್ತು, ತುಂಬಾ ಚೆನ್ನಾಗಿದೆ ನೀರೆಲ್ಲ. ತುಂಬ ಒಳಗಡೆ ಇಲ್ಲೇ ಏನೋ ಗೊತ್ತಿಲ್ಲ. ಹಾಂ, ಇಲ್ಲಿ ಕಾಣ್ತಿದೆ. ಒಳಗಡೆ ಹೋಗೋಕ್ಕಾಗಲ್ಲ, ಲಾಕ್ ಮಾಡಿಬಿಟ್ಟಿದ್ದಾರಲ್ಲಪ್ಪ, ಲಾಕ್ ಆಗಿದೆ. ನಮಸ್ತೆ, ನಾನಿವತ್ತು ಎಲ್ಲಿ ಬಂದಿದ್ದೀನಿ, ಈ ಜಾಗದ ವಿಶೇಷತೆ ಏನು ಅನ್ನೋದನ್ನು ನಿಮಗೂ ಕೂಡ ತಿಳಿಸ್ಬೇಕು ಅಂತ ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ತಮಿಳ್ನಾಡಲ್ಲಿ ಇರುವಂಥ ತಿರುನಲ್ವೇಲಿಗೆ ನಾನು ಬಂದಿದ್ದೀನಿ. ಇಲ್ಲಿ ಯಾಕಪ್ಪ ನಾನು ಬಂದಿದ್ದೀನಿ ಅಂತ ಅಂದರೆ ನಿಮಗೂ ಕೂಡ ಈ ವಿಷಯನ ತಿಳಿಸ್ಬೇಕು ಅಂತಲೇ ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ನದಿಯ ಹೆಸರು ಬಂದು ತಾಮಿರಭರಣಿ ಅಂತ. ತುಂಬ ದೊಡ್ಡ ನದಿ. ನಾನು ಫಸ್ಟ್ ಟೈಮ್ ಬಂದಾಗ ಸಿಕ್ಕಾಪಟ್ಟೆ ನೀರಿತ್ತು. ಇವಾಗೆಲ್ಲ ಸ್ವಲ್ಪ ಬೇಸಿಗೆ ಇರೋದ್ರಿಂದ ತುಂಬಾ ಕಮ್ಮಿಯಾಗಿದೆ. ನಾನಿವತ್ತು ಈ ಜಾಗಕ್ಕೆ ಬಂದಿದ್ದೀನಿ ಅಂದರೆ ಈ ಜಾಗಕ್ಕೆ ರಾಘವೇಂದ್ರ ಸ್ವಾಮಿಗಳು ಕೂಡ ಬಂದು ಹೋಗಿದ್ದಾರೆ. ಹಾಗಾಗಿ ನನಗೆ ರಾಯರ ಅನುಗ್ರಹ ಆಗಿದೆ. ಈ ಜಾಗಕ್ಕೆ ಬರಬೇಕು ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಇದೆ ಅಂತೆ. ಹಾಗಾಗಿ ನಾನಿವತ್ತು ಇಲ್ಲಿ ಇರುವಂಥ ಜೀವಂತವಾಗಿ ಸಮಾಧಿಯಾಗಿರುವಂಥ ಗುರುಗಳನ್ನ ನೋಡೋಕ್ಕೆ ಅಂತಲೇ ನಾನು ಬಂದಿದ್ದೀನಿ. ನಾನು ಇಲ್ಲಿ ಬರಬೇಕಾದ್ರೆ ಮುಂಚೆನೇ ನನಗೆ ಒಂದು ಸೂಚನೆ ಸಿಕ್ತು. ಅದೇನು ಅಂದರೆ, ಸುತ್ತಲೂ ನದಿ ಇದೆ, ನದಿ ಮಧ್ಯದಲ್ಲಿ ಜೀವಂತವಾಗಿ ಸಮಾಧಿಯಾಗಿರುವಂಥದ್ದನ್ನು ನೀವೀಗ ನೋಡ್ತಾ ಇದ್ದೀರಾ. ಶ್ರೀ ವಿಬುಧೇಂದ್ರ ತೀರ್ಥರು ಮೂಲ ಬೃಂದಾವನ ಇದೆ. ಶ್ರೀ ಶ್ರೀ ವಿಬುಧೇಂದ್ರ ಸ್ವಾಮಿ ಇವರು ಜೀವಂತವಾಗಿ ಸಮಾಧಿಯಾಗಿರುವಂಥ ಸ್ಥಳ ಇದು.
ತುಂಬಾ ವೈಬ್ರೇಷನ್ ಇದೆ. ನಾನು ಇಲ್ಲಿ ಸ್ಟಾರ್ಟಿಂಗು ಇಲ್ಲಿ ಬಂದು ಒಳಗಡೆ ನಾನು ಎಂಟ್ರಿ ಕೊಟ್ಟಾಗಲೇ ನನಗೆ ಇಲ್ಲಿ ಒಂದು ವೈಬ್ರೇಷನ್ ಅನ್ನೋದು ನನಗೆ ಸಿಕ್ತು. ಸ್ವಾಮಿಗಳು ಜನಿಸಿದ್ದು ಒಂದು ಸಾವಿರದ ನಾನ್ನೂರ ಮೂವತ್ತೈದರಲ್ಲಿ ಜನಿಸಿದ್ದವರು. ಮತ್ತು ಅವರು ಜೀವಂತವಾಗಿ ಸಮಾಧಿ ಯಾವಾಗಾದರು ಅಂತ ಅಂದರೆ ಒಂದು ಸಾವಿರದ ನಾನ್ನೂರ ತೊಂಬತ್ತರಲ್ಲಿ ಅವರು ಜೀವಂತವಾಗಿ ಸಮಾಧಿಯಾದರು. ಈಗ ಎರಡು ಸಾವಿರದ ಇಪ್ಪತ್ತೈದು, ಸುಮಾರು ಎಷ್ಟು ವರ್ಷ ಆಗಿದೆ ಅಂದರೆ ಆರುನೂರ ವರ್ಷಗಳ ಕಾಲ ಆಗಿರುವಂಥ ಜೀವಂತ ಸಮಾಧಿ. ಇವಾಗ ನಾವು ನೋಡ್ತಾ ಇರೋದು ರಾಯರಿಗೆ ಗುರುಗಳಿಗೆ ಗುರುಗಳು ಇವರು. ಇಲ್ಲಿ ರಾಯರು ಕೂಡ ಬಂದೋಗಿದ್ದಾರೆ. ಶ್ರೀ ವಿಬುಧೇಂದ್ರ ಸ್ವಾಮಿಗಳ ಕನಸಲ್ಲಿ ನರಸಿಂಹಸ್ವಾಮಿ ಕಾಣಿಸ್ಕೋತಾರೆ. ಅವರು ಪೂಜೆ ಮಾಡ್ತಾ ಇರೋ ಥರ ಒಂದು ಕನಸು ಬೀಳುತ್ತೆ. ಮರುದಿನ ಆ ಕನಸು ನನಸಾಗುತ್ತೆ. ಶ್ರೀ ವಿಬುಧೇಂದ್ರ ಅವರು ಪೂಜೆ ಮಾಡ್ತಿದ್ದಂಥ ನರಸಿಂಹಸ್ವಾಮಿ ದೇವ್ರನ್ನ ಇವತ್ತಿಗೂ ರಾಯರ ಮಠದಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಶ್ರೀ ವಿಬುಧೇಂದ್ರ ತೀರ್ಥರನ್ನ ಬೆಂಗಳೂರಲ್ಲೂ ಕೂಡ ಅವರ ಮುತ್ತಿಗೆ ಪ್ರಸಾದನ ಇಟ್ಟು ಅವರು ಪೂಜೆ ಮಾಡ್ತಿದ್ದಾರೆ. ಎಲ್ಲಪ್ಪ ಅಂತ ಅಂದರೆ ಬೆಳ್ಳಿ ಬೃಂದಾವನದಲ್ಲಿ ಮೃತ್ತಿಕೆ ಪ್ರಸಾದನ ಇರಿಸಿ ಬೆಂಗಳೂರಿನ ತ್ಯಾಗರಾಜ ನಗರ ರಾಯರ ಮಠದಲ್ಲಿ ಪೂಜಿಸ್ತಿದ್ದಾರೆ. ನಾನು ಇಲ್ಲಿ ಏನು ವಿಷಯನ ತಿಳ್ಕೊಂಡೆ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಾನು ಇಲ್ಲಿ ಬರಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ರಾಯರ ಅನುಗ್ರಹ ಅನಿಸುತ್ತೆ. ಅನುಗ್ರಹ ಇಲ್ಲದೆ ಎಲ್ಲೂ ನಾವೇನು ಮಾಡೋಕ್ಕಾಗಲ್ಲ. ರಾಯರ ಅಪ್ಪಣೆ ಕೊಟ್ಟಿರೋದಕ್ಕೇ ನಾನಿವತ್ತು ಇಲ್ಲಿ ಬಂದಿದ್ದೀನಿ ಅಂತ ಅನ್ಕೋತೀನಿ. ನಿಜವಾಗ್ಲೂ ನನಗೆ ಒಂಥರ ಸಮಾಧಾನ ಆಯಿತು, ಒಂದು ಪುಣ್ಯ ಅಂತಲೇ ಅನ್ಕೋತೀನಿ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ನಮ್ಮ ಜೀವನದಲ್ಲಿ ಅಂತಾರಲ್ಲ ಹಾಗೆ. ನಾವು ಹೋದ ಸಲ ಬಂದಿದ್ದಾಗ ಇಲ್ಲಿ ಇರೋದು ನಮಗೆ ಪ್ರಾಮಿಸ್ ಗೊತ್ತಿರಲಿಲ್ಲ. ಆದರೆ ಈ ಟೈಮಲ್ಲಿ ನಾವಿಲ್ಲಿ ಬಂದಿದ್ದೀವಿ ಅಂದಾಗ ನಮಗೆ ರಾಯರೇ ನಮಗೆ ಇದನ್ನು ತಿಳಿಸ್ಕೊಟ್ರು. ಜೊತೆಗೆ ಮತ್ತು ರಾಯರು ಅಪ್ಪಣೆ ಇಲ್ಲದೆ ನಾನು ಇಲ್ಲಿ ಬರೋಕ್ಕಾಗಲ್ಲ. ರಾಘವೇಂದ್ರ ಸ್ವಾಮಿಗಳನ್ನ ನಾವು ಪೂಜಿಸ್ತಿರೋದ್ರಿಂದಲೇ ನಾವಿವತ್ತು ಜೀವಂತವಾಗಿ ಬೃಂದಾವನ ಸೇರಿಕೊಂಡಿರುವಂಥ ಗುರುಗಳ ಮಠಗಳನ್ನ ನಾವು ನೋಡೋಕ್ಕೆ ಸಾಧ್ಯ. ನಾನು ಇದಕ್ಕಿಂತ ಮುಂಚೆ ಅಂದರೆ ರಾಘವೇಂದ್ರ ಸ್ವಾಮಿಗಳನ್ನ ನಾನು ಪೂಜೆ ಮಾಡ್ತಿದ್ದಂಗೆ ನವ ಬೃಂದಾವನನೂ ಕೂಡ ನಾನು ಹೋಗಿ ಬಂದಿದ್ದೀನಿ. ಅಲ್ಲಿ ಹೋಗಿ ಬಂದಮೇಲೆ ತುಂಬ ವರ್ಷಗಳ ನಂತರ ನಾನು ಇಲ್ಲಿ ಬಂದಿದ್ದೀನಿ. ತುಂಬ ಆರುನೂರು ವರ್ಷದ್ದು ಈ ಬೃಂದಾವನನ ನಾನು ನೋಡ್ತಿದ್ದೀನಿ ಅಂದರೆ ನನಗೆ ಎರಡು ಕಣ್ಣು ಸಾಲದು. ಮತ್ತು ನಮ್ಮಲ್ಲಿರುವಂಥ ಪಾಪ ಕರ್ಮಗಳು ಎಲ್ಲವೂ ಕಳೆಯುತ್ತೆ. ಇಂಥ ಸ್ಥಳಗಳಿಗೆ ಹೋಗಬೇಕು ಅಂದರೆ ತುಂಬಾ ಪುಣ್ಯ ಮಾಡಿರಬೇಕು. ನನಗಂತೂ ಇಲ್ಲಿಂದ ಬರೋಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ಅಷ್ಟು ಏನೋ ಒಂಥರ ಸಮಾಧಾನ ಆಗ್ತಾಯಿತ್ತು, ಏನೋ ಒಂದು ನೆಮ್ಮದಿ ಸಿಗ್ದಂಗಾಯಿತು. ಅಂದ್ಕೊಂಡಿಲ್ಲದೆ ಇರೋವಂಥ ಜಾಗಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಸಮಾಧಾನ. ಮತ್ತು ಇಲ್ಲೆಲ್ಲ ನಾಗರ ದೇವರು ಮತ್ತು ವಿಘ್ನೇಶ್ವರ, ಸುಮಾರು ದೇವಸ್ಥಾನಗಳಿತ್ತು. ತುಂಬಾ ಇಲ್ಲಿ ನದಿ ಮಧ್ಯದಲ್ಲೇ ತುಂಬ ದೇವಸ್ಥಾನಗಳು ಕೂಡ ಇತ್ತು. ಇಲ್ಲೆಲ್ಲ ನೋಡಿಕೊಂಡು ಮತ್ತೆ ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲಿ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದ್ವಿ. ಈ ಮಠ ಬಂದು ಮೊದಲು ನಾವು ಹೋಗಿದ್ವಲ್ಲ ಜೀವಂತ ಸಮಾಧಿ, ಅಲ್ಲಿ ನೋಡ್ಕೊಂಡು ಬಂದ್ವಲ್ಲ, ಅವ್ರದ್ದೇನೆ ಇದು ಮಠ, ಆ ಗುರುಗಳ್ದೇನೆ ಈ ಮಠ. ಮತ್ತು ಇಲ್ಲಿ ಮೊದಲು ಕೃಷ್ಣನ ದೇವಸ್ಥಾನ ಇತ್ತಂತೆ. ಆಮೇಲೆ ಇಲ್ಲಿ ರಾಘವೇಂದ್ರ ಸ್ವಾಮಿ ಬೃಂದಾವನನ ಅಂದರೆ ನಂಜನಗೂಡು ರಾಘವೇಂದ್ರ ಸ್ವಾಮಿ ಮಠ ಅಂತಲೇ ಇಲ್ಲಿ ಎಲ್ಲರೂ ಕರೆಯೋದು. ಮೊದಲು ಇದು ವಿಭೂಂದ್ರ ತೀರ್ಥರ ಮಠ ಆಗಿತ್ತು, ಈಗ ರಾಘವೇಂದ್ರ ಸ್ವಾಮಿಗಳ ಮಠ ಅಂತಲೇ ಇಲ್ಲಿ ಕರೆಯೋದು. ತುಂಬ ವರ್ಷಗಳ ಮಠ ಇಲ್ಲಿ ಇರೋದು ರಾಘವೇಂದ್ರ ಸ್ವಾಮಿ ಮಠ. ಬೆಂಗಳೂರಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ ಗುರುವಾರ ಎಲ್ಲ, ಇಲ್ಲಿ ಅಷ್ಟೊಂದು ಜನ ಬರಲ್ಲ. ಇಲ್ಲಿ ನಾನು ಅವ್ರ ಹತ್ರ ಕೇಳಿದಾಗ ಅವರು ಸುಮಾರು ಇಲ್ಲಿ ಏನಾದರೂ ಆರಾಧನೆ ಟೈಮಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಜನ ಸೇರೋದೇ ಹೆಚ್ಚು ಅಂತ ಹೇಳಿದ್ರು. ಮೊನ್ನೆ ರಾಯರ ವದಂತಿ ಇರೋದ್ರಿಂದ ಆ ಟೈಮಲ್ಲೂ ಅಷ್ಟೇ ಒಂದು ನೂರು ಜನ ಸೇರಿದರು. ಮತ್ತು ಇಲ್ಲೆಲ್ಲ ಅಷ್ಟೊಂದು ಜನ ಬರಲ್ಲ, ತುಂಬಾ ಕಮ್ಮಿ ಇದೆ ಅಂತ ಅಲ್ಲಿ ಗುರುಗಳು ಹೇಳಿದ್ರು. ರಾಯರ ಮಠ ಅಂತೂ ತುಂಬಾ ಚೆನ್ನಾಗಿದೆ, ಒಂದು ವೈಬ್ರೇಷನ್ ಅನ್ನೋದು ಇಲ್ಲಿ ಇತ್ತು. ಮತ್ತು ನಾನು ಇಲ್ಲಿ ಎರಡನೇ ಸಲ ಬಂದಿರೋದು. ಮೊದಲೊಂದು ಸಲ ನಾನು ಬಂದಿದ್ದೆ ಇಲ್ಲಿ ಮಠಕ್ಕೆ, ಮತ್ತೆ ನಾನು ಬಂದಿದ್ದೀನಿ. ಅಂದರೆ ಒಂದು ಒಂದೂವರೆ ವರ್ಷ ಆಗಿತ್ತು ನಾನು ಇಲ್ಲಿ ಬಂದು, ಮತ್ತೆ ನಾನು ಇಲ್ಲಿ ಬಂದಿದ್ದೀನಿ ಅಂದರೆ ರಾಯರು ಕರೆಸ್ಕೊಂಡಿರೋದು. ರಾಯರ ಅಪ್ಪಣೆ ಇಲ್ಲದೆ ನಾವೆಲ್ಲೂ ಹೋಗೋಕ್ಕಾಗಲ್ಲ. ಹಾಗೆ ನನ್ನನ್ನು ನಾನಿವತ್ತು ಇಲ್ಲಿ ಬಂದಿದ್ದೀನಿ ಅಂದರೆ ನನ್ನನ್ನು ರಾಯರೇ ಇಲ್ಲಿ ಕರೆಸ್ಕೊಂಡಿದ್ದಾರೆ. ಕರೆಕ್ಟಾಗಿ ಮಂಗಳಾರತಿ ಟೈಮ್ ಇತ್ತು, ಆ ಟೈಮಿಗೆ ನಾನು ಬಂದೆ. ಇಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ಮತ್ತೆ ನಾನು ಒಂದು ಮೂರು ರೌಂಡು ಪ್ರದಕ್ಷಿಣೆನ ಹಾಕಿ ಆಮೇಲೆ ಅಲ್ಲಿ ಇರುವಂಥ ಗುರುಗಳನ್ನ ನಾನು ಮಾತಾಡಿಸ್ದೆ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಹತ್ರ. ಇಲ್ಲಿ ನೋಡಿ ರಾಯರ ವಿಗ್ರಹನ ಇಲ್ಲಿ ಇಟ್ಟಿದ್ರು, ಪಾತಿಕೆ ಎಲ್ಲನೂ. ನಾನಿಲ್ಲಿ ವಿಗ್ರಹನ ನೋಡ್ತಾ ಇದ್ರೆ ರಾಯರು ನಮ್ಮನ್ನು ನೋಡಿ ನಗ್ತಿದ್ದಾರೆ ಅಂತ ಅನಿಸ್ತಿದೆ. ನೋಡಿ ನೀವು ಕೂಡ ಎಷ್ಟು ಚೆನ್ನಾಗಿ ಅವರು ನಗ್ತಿದ್ದಾರೆ ರಾಯರು. ನನಗೆ ಒಂದಷ್ಟೊತ್ತು ನನಗೆ ರಾಯರ ವಿಗ್ರಹನ ನೋಡ್ತಾ ಇದ್ದರೆ ರಾಯರೇ ಬಂದು ನಮ್ಮನ್ನು ಮಾತಾಡಿಸ್ತಿದ್ದಾರೇನೋ ಅನ್ನುವಂಥ ಒಂದು ಫೀಲು ಒಂದು ಮತ್ತು ಒಂದು ವೈಬ್ರೇಷನ್ನು ಕೂಡ ನನಗೆ ಅಲ್ಲಿ ಆಗ್ತಾಯಿತ್ತು. ನಾನು ಸಾಮಾನ್ಯವಾಗಿ ಎಲ್ಲೂ ಹೋಗಲ್ಲ. ನನಗೆ ಇಷ್ಟವಾಗಿರೋದು ಅಂದರೆ ಇತ್ತೀಚೆಗೆ ರಾಘವೇಂದ್ರ ಸ್ವಾಮಿ ಮಠಗಳು. ಮಠಕ್ಕೆ ಹೋಗೋದು ಮತ್ತು ಎಲ್ಲಾದರೂ ಹೊರಗಡೆ ಹೋದಾಗ ಅಲ್ಲಿ ಕೊಡುವಂಥ ಮಂತ್ರಾಕ್ಷತೆ. ನಾನು ಎಲ್ಲೇ ಹೋಗಲಿ, ಯಾವುದೇ ಊರಿಗೆ ಹೋದರೂ ರಾಯರ ಮಠಕ್ಕೆ ನಾನು ಹೋದಾಗ ಅಲ್ಲಿ ಕೊಡುವಂಥ ಮಂತ್ರಾಕ್ಷತೆನ ನಾನು ತೊಗೊಂಡು ಬಂದು ನಾನು ತುಂಬ ಹುಷಾರಾಗಿ ನಾನು ಇಟ್ಕೋತೀನಿ. ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ಕಡೆ ನಾನು ಮಂತ್ರಾಕ್ಷತೆನ ತಂದು ಮನೆಯಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೋತೀನಿ. ಅದು ಒಂದು ನನಗೆ ಅಭ್ಯಾಸ ಆಗಿದೆ. ಎಲ್ಲೇ ಹೋದರೂ ಸರಿ ಮಠಕ್ಕೆ ಮಿಸ್ ಮಾಡೋದೇ ಇಲ್ಲ. ಮಂತ್ರಾಕ್ಷತೆನ ನಾನು ಯಾವಾಗಲೂ ನನ್ನ ಜೊತೇಲೇ ಇಟ್ಟಿರ್ತೀನಿ, ಮತ್ತು ಮನೇಲೂ ಕೂಡ ನಾನು ಇಟ್ಕೊಂಡಿರ್ತೀನಿ. ಅಲ್ಲಿ ಇರುವಂಥ ಗುರುಗಳ ಹತ್ರ ನಾನು ಮಾತಾಡಿದಾಗ ಅವರು ಗುರುಗಳು ನನಗೆ ಏನೋ ಹೇಳಿದ್ರು, ರಾಯರ ಮಠಕ್ಕೆ ಇಲ್ಲಿಗೇನೋ ಬೇಕು ಅಂತ. ಅದಕ್ಕೆ ನಾನು ಖಂಡಿತ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ತಾಯಿದ್ದೆ. ಮತ್ತು ಮಂತ್ರಾಕ್ಷತೆ ಸಿಕ್ತು, ಹೂವು ಸಿಕ್ತು, ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನನಗಂತೂ ಎಲ್ಲೂ ಇಲ್ಲದ ಒಂಥರ ತವ್ರ ಮನೆ ಥರ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬರ್ತೀವಿ ಅಂದರೆ ನನಗದು ತವ್ರ ಮನೆಯೇ. ಹಾಗಾಗಿ ಅವಾಗವಾಗ ನಾನು ಎಲ್ಲೂ ಹೋಗೋಕ್ಕೆ ಇಷ್ಟಪಡಲ್ಲ. ರಾಘವೇಂದ್ರ ಸ್ವಾಮಿ ಮಠ ಇದೆ ಅಂದರೆ ಸಾಕು, ನಾನು ಖಂಡಿತ ಹೋಗೇ ಹೋಗ್ತೀನಿ ಆ ಜಾಗಕ್ಕೆ. ರಾಯರ ಮಠ ಮುಗಿಸ್ಕೊಂಡು ಮತ್ತೆ ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ನದಿ ಮಧ್ಯದಲ್ಲಿ ಇರುವಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗ ಫುಲ್ಲು ನೀರೆಲ್ಲ ತುಂಬ್ಕೊಂಬಿಟ್ಟಿತ್ತು, ಫುಲ್ಲು ಈ ದೇವಸ್ಥಾನನೇ ಫುಲ್ಲು ಮುಳುಗೋಗ್ಬಿಟ್ಟಿತ್ತು. ಇವಾಗ ನೋಡಿದ್ರೆ ಬೇಸಿಗೆ ಆಗಿರೋದ್ರಿಂದ ಕಂಪ್ಲೀಟು ನೀರೆಲ್ಲ ಖಾಲಿ ಆಗಿದೆ, ನೀರಿಲ್ಲ. ಮತ್ತು ನೋಡಿ ಇದೆಲ್ಲ ನೀರು ತುಂಬ್ಕೊಂಬಿಟ್ಟಿತ್ತು ಫುಲ್ಲು. ಬರಬೇಕು ಅಂದ್ರೇ ಕಷ್ಟ ಆಗ್ತಾಯಿತ್ತು, ಅಷ್ಟೊಂದು ನೀರಿತ್ತು. ಫಸ್ಟ್ ಟೈಮು ನಾನು ದರ್ಶನನ ಮಾಡೋಕ್ಕಾಗಲಿಲ್ಲ. ಈ ಟೈಮು ನಾನು ಬಂದು ತುಂಬ ಚೆನ್ನಾಗಿ ದರ್ಶನನ ಮಾಡಿದೆ. ಎಲ್ಲೋ ಒಂದು ಕಡೆ ಏನೋ ಒಂದು ಸಮಾಧಾನ, ದೇವಸ್ಥಾನಕ್ಕೆ ಬಂದಾಗ ಸಿಗುವಂಥ ಸಮಾಧಾನ ನನಗೆ ಎಲ್ಲೂ ಸಿಗಲ್ಲ. ಮತ್ತು ಯಾರೋ ಒಬ್ಬರು ಸಿಕ್ಕಾಪಟ್ಟೆ ಒಂದು ರಾ ದೇವರ ಹಾಡನ್ನು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ತುಂಬ ಹೊತ್ತು ನಾನು ಅಲ್ಲಿ ನಿಂತ್ಕೊಂಡು ಅವರು ಹೇಳ್ತಿದ್ದಂಥ ದೇವ್ರ ಸಾಂಗ್ನ ಕೇಳಿಸ್ಕೊಂಡೆ. ಏನು ಭಕ್ತಿ ಅಂದರೆ ನಿಜವಾಗ್ಲೂ ತಮಿಳ್ನಾಡಲ್ಲಿ ತುಂಬ ಪೂಜೆ ಮಾಡುವಂಥ ದೇವರು ಶಿವ, ಮತ್ತು ಮುರುಗನ್ ದೇವಸ್ಥಾನ, ಮತ್ತು ಕಾಳಭೈರವ ತುಂಬಾ ಪೂಜೆ ಮಾಡ್ತಾರೆ ಇಲ್ಲಿ. ಸಿಕ್ಕಾಪಟ್ಟೆ ದೇವಸ್ಥಾನಗಳು, ಕಾಳಭೈರವೇಶ್ವರ ದೇವಸ್ಥಾನಗಳು ಕೂಡ ಇದೆ. ತುಂಬ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವೂ ಇದೆ, ಮತ್ತು ಶಿವ ದೇವಸ್ಥಾನ ಅಂತೂ ತುಂಬಾ ಇದೆ. ಒಳಗಡೆ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಈಚೆ ಬಂದೆ. ಇವಾಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಏನೇನೋ ರೆಡಿ ಮಾಡಬೇಕು ಅಂತೇಳಿ ಈಚೆಗಡೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನದಿ ಮಧ್ಯದಲ್ಲಿ ಇರುವಂಥ ದೇವಸ್ಥಾನ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ದೇವ್ರ ದರ್ಶನ ಆಯಿತು, ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಆಯಿತು, ಮತ್ತು ಶಿವನ ದರ್ಶನ ಆಯಿತು. ಇಲ್ಲೆಲ್ಲ ನೋಡಿಕೊಂಡು ಸೀದಾ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೆ. ನದಿಯಲ್ಲಂತೂ ನೀರೇ ಇರಲಿಲ್ಲ. ಮೊದಲೆಲ್ಲ ನೀರಿತ್ತು ತುಂಬ ಚೆನ್ನಾಗಿ, ಇವಾಗಂತೂ ನೀರಂತೂ ಕಂಪ್ಲೀಟ್ ಇಲ್ಲ. ತುಂಬಾ ಕಷ್ಟ ಇದೆ ಈ ಕಡೆ ಇರೋರಿಗೆಲ್ಲ, ಸ್ವಲ್ಪ ನೀರಿಗೆ ಪ್ರಾಬ್ಲಮ್ ಅಲ್ವಾ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗೋಣ. ಇವತ್ತು ನನಗೆ ಗೊತ್ತಿರುವಂಥ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಬ್ಲಾಗು ನಿಮಗೆ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ. Thank you so much.